ಏನಾದ್ರೂ ಇರಲಿ, ಆರ್ಡರ್ ಡಿ ಸಿ ಆರ್ಡರ್ ನಾವು ಕೊಡ್ತೀವಿ. ನೀವು ಅದನ್ನ ಡಿ ಸಿ ಹತ್ರ ಚಾಲೆಂಜ್ ಮಾಡಿ, ಆಯ್ತಾ?
ಅಲ್ಲ, ಡಿ ಸಿ ಹತ್ರ ಚಾಲೆಂಜ್ ಮಾಡುವ, ರಸ್ತೆಯಲ್ಲಿ ಅಡ್ಡ ನಿಲ್ಲಿಸಿ ಮಾಡುವ.
ಮುರಳಿ ಬೈಲೆ, ಮುರಳಿ ಬೈಲೆ.
ರಸ್ತೆಯಲ್ಲಿ ರಸ್ತೆಗೆ
ಏನಾದ್ರೂ ಇರಲಿ, ಆರ್ಡರ್ ಡಿ ಸಿ ಆರ್ಡರ್ ನಾವು ಕೊಡ್ತೀವಿ. ನೀವು ಅದನ್ನ ಡಿ ಸಿ ಹತ್ರ ಚಾಲೆಂಜ್ ಮಾಡಿ, ಆಯ್ತಾ?
ಅಲ್ಲ, ಡಿ ಸಿ ಹತ್ರ ಚಾಲೆಂಜ್ ಮಾಡುವ, ರಸ್ತೆಯಲ್ಲಿ ಅಡ್ಡ ನಿಲ್ಲಿಸಿ ಮಾಡುವ.
ಮುರಳಿ ಬೈಲೆ, ಮುರಳಿ ಬೈಲೆ.
ರಸ್ತೆಯಲ್ಲಿ ರಸ್ತೆಗೆ
ಏನಾದ್ರೂ ಇರಲಿ, ಆರ್ಡರ್ ಡಿ ಸಿ ಆರ್ಡರ್ ನಾವು ಕೊಡ್ತೀವಿ. ನೀವು ಅದನ್ನ ಡಿ ಸಿ ಹತ್ರ ಚಾಲೆಂಜ್ ಮಾಡಿ, ಆಯ್ತಾ?
ಅಲ್ಲ, ಡಿ ಸಿ ಹತ್ರ ಚಾಲೆಂಜ್ ಮಾಡುವ, ರಸ್ತೆಯಲ್ಲಿ ಅಡ್ಡ ನಿಲ್ಲಿಸಿ ಮಾಡುವ.
ಮುರಳಿ ಬೈಲೆ, ಮುರಳಿ ಬೈಲೆ.
ರಸ್ತೆಯಲ್ಲಿ ರಸ್ತೆಗೆ
ಏನಾದ್ರೂ ಇರಲಿ, ಆರ್ಡರ್ ಡಿ ಸಿ ಆರ್ಡರ್ ನಾವು ಕೊಡ್ತೀವಿ. ನೀವು ಅದನ್ನ ಡಿ ಸಿ ಹತ್ರ ಚಾಲೆಂಜ್ ಮಾಡಿ, ಆಯ್ತಾ?
ಅಲ್ಲ, ಡಿ ಸಿ ಹತ್ರ ಚಾಲೆಂಜ್ ಮಾಡುವ, ರಸ್ತೆಯಲ್ಲಿ ಅಡ್ಡ ನಿಲ್ಲಿಸಿ ಮಾಡುವ.
ಮುರಳಿ ಬೈಲೆ, ಮುರಳಿ ಬೈಲೆ.
ರಸ್ತೆಯಲ್ಲಿ ರಸ್ತೆಗೆ
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.